ಮಲೆನಾಡು ಭಾಗದಲ್ಲಿ ಕಿಡ್ನಿ ಸಂಬಂಧಿತ ಸಮಸ್ಯೆಗಳ ನಿವಾರಣೆಗೆ ಹೆಸರುವಾಸಿಯಾಗಿರುವ ಎನ್.ಯು.ಆಸ್ಪತ್ರೆ ಇನ್ನು ಮುಂದೆ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಎಂಬ ಹೆಸರಿನಲ್ಲಿ ಆರೋಗ್ಯ ಸೇವೆಯನ್ನ ಮತ್ತಷ್ಟು ವಿಸ್ತರಿಸಲಿದೆ ಎಂದು ಆಸ್ಪತ್ರೆಯ ತಜ್ಞ ವೈದ್ಯ ಡಾಕ್ಟರ್ ಪ್ರವೀಣ್ ಮಾಳವದೆ ತಿಳಿಸಿದರು. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎನ್.ಯು.ಆಸ್ಪತ್ರೆಯು ಕಳೆದ ಹಲವು ವರ್ಷಗಳಿಂದ ಶಿವಮೊಗ್ಗದಲ್ಲಿ ಆಸ್ಪತ್ರೆಯನ್ನ ಸ್ಥಾಪಿಸಿ ಕಿಡ್ನಿಗೆ ಸಂಬಂಧಿಸಿದ ಚಿಕಿತ್ಸೆ ಮತ್ತು ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಾ ಬಂದಿದೆ. ಎನ್.ಯು.ಆಸ್ಪತ್ರೆ ಎಂದರೆ ಸಾಮಾನ್ಯ ಜನರಿಗೆ ಅರ್ಥ ಆಗ್ತಿರಲಿಲ್ಲ. ಎನ್.ಯು.ಆಸ್ಪತ್ರೆಯು ಮೂತ್ರ ಸಂಬಂಧಿತ ಕಾಯಿಲೆಗಳಿಗೆ ಮತ್ತು ಮೂತ್ರಪಿಂಡ ಕಸಿಗೆ ಹೆಸರುವಾಸಿಯಾಗಿದ್ರೂ ಹೆಸರಿನಲ್ಲಿ ಹಿಂದೇಟು ಇತ್ತು. ಇದನ್ನ ಹೋಗಲಾಡಿಸಿ ಜನಸಾಮಾನ್ಯರಿಗೂ ಅರ್ಥವಾಗಬೇಕು ಎಂಬ ಹಿನ್ನೆಲೆಯಲ್ಲಿ ವಿಶ್ವ ಕಿಡ್ನಿ ದಿನವಾದ ಇಂದಿನಿಂದ ಈ ಆಸ್ಪತ್ರೆಗೆ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಎಂದು ಮರುನಾಮಕರಣ ಮಾಡಲಾಗಿದೆ ಎಂದರು. ಇನ್ನು ಆಸ್ಪತ್ರೆಯಲ್ಲಿ ಈಗಾಗಲೇ 18 ಜನರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆ ನೀಡಲಾಗಿದೆ. ರಕ್ತದ ಗುಂಪು ಹೊಂದಾಣಿಕೆಯಾಗದವರಿಗೂ ಯಶಸ್ವಿ ಚಿಕಿತ್ಸೆ ಮಾಡಲಾಗಿದೆ. ಆಧುನಿಕ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಇವೆ. ದೂರದ ಊರುಗಳಿಗೆ ಹೋಗುವ ಅಗತ್ಯವಿಲ್ಲ. ಎಲ್ಲರಿಗೂ ಕೈಗೆಟುಕುವಂತೆ ಕಿಡ್ನಿ ಆರೋಗ್ಯದ ಕುರಿತಾಗಿ ತನ್ನ ಬದ್ಧತೆಯನ್ನ ಪ್ರದರ್ಶಿಸುತ್ತಾ ತನ್ನ ಸೇವೆಯನ್ನ ಶಿವಮೊಗ್ಗ ಜಿಲ್ಲೆಯಲ್ಲದೆ ಸುತ್ತಮುತ್ತ ಜಿಲ್ಲೆಗಳಿಗೂ ವಿಸ್ತರಿಸಲಿದೆ ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ತಜ್ಞ ವೈದ್ಯರಾದ doctor Pradeep MG, doctor Karthik S LD ಹಾಗೂ ಡಾಕ್ಟರ್ ಆಕಾಶ್ ಜೆಎಸ್ ಇದ್ದರು.
ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ. ಸೊ ಇದರಲ್ಲಿ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದೇ ಬರ್ತಾರೆ. ಯಾಕಂದ್ರೆ ನಾವು ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿರೋ ಅರ್ಧ ಜನರಲ್ಲಿ ದಾವಣಗೆರೆ ಹಾಗೂ ಚಿತ್ರದುರ್ಗ ಜಿಲ್ಲೆದವರು ಇದ್ದಾರೆ, ಇಲ್ಲಿಯ ಅರ್ಧ ಜನ ಇದ್ದಾರೆ, ಈ ಸುತ್ತಮುತ್ತಲ ಜನ. ಸೊ ಆದ್ದರಿಂದ ಶಿವಮೊಗ್ಗದಲ್ಲಿ ನಾವು ಸ್ಥಾಪಿತವಾಗಿದ್ದೇವೆ. ಸೊ ಶಿವಮೊಗ್ಗದಲ್ಲಿ ಇರೋದ್ರಿಂದ ನಾವು ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಅಂತ ಹೇಳಿದ್ದೇವೆ. ಅದರ ಅರ್ಥ ಶಿವಮೊಗ್ಗದವರು ಅಷ್ಟೇ ನಮ್ಮಲ್ಲಿ ಬರ್ಲಿ ಅಂತ ಅಲ್ಲ, ಅಥವಾ ಆ ರೀತಿ ನಾವು ರೆಕಗ್ನೈಸ್ ಮಾಡಲಿಕ್ಕೂ ಇಷ್ಟಪಡೋದಿಲ್ಲ. We are located ಇನ್, ನಾವು ಮಧ್ಯ ಕರ್ನಾಟಕದ ಭಾಗದಲ್ಲಿ ಏನು ಕಿಡ್ನಿಯ ಚಿಕಿತ್ಸೆಯನ್ನ ಎಲ್ಲರನ್ನೂ ಕೊಡಬೇಕು. ಈ ಜಿಲ್ಲೆಗಳಲ್ಲಿ ಎಲ್ಲಿ ವ್ಯವಸ್ಥಿತವಾದ ಅಂದ್ರೆ ಕಿಡ್ನಿಗೋಸ್ಕರ ನೆಫ್ರೋ ಯೂರೋ ಎರಡೂ ಜೊತೆಗೂಡಿ ಇರುವಂತದ್ದು ಏಕೈಕ ಆಸ್ಪತ್ರೆ. ಕೆಲವರು ಯೂರಾಲಜಿ ಹಾಸ್ಪಿಟಲ್ ಇದಾವೆ ಶಿವಮೊಗ್ಗದಲ್ಲಿ, ಬಟ್ ನೆಫ್ರೋ ಯೂರೋ ಎರಡೂ ಅಂದ್ರೆ ಸಾಮಾನ್ಯವಾಗಿ IT professionals ಯಾರು ಆ ಆಸ್ಪತ್ರೆಗೆ ಬರ್ತಾರೋ ಅವ್ರಿಗೆ ಗೊತ್ತು ಎನ್ ಯು ಅಂದ್ರೆ ನೆಫ್ರೋ ಯೂರೋ ಹಾಸ್ಪಿಟಲ್ ಅಂತ ಎಲ್ಲರಿಗೂ ಗೊತ್ತು. ಸೊ ಹಾಗೆ ನಮ್ಮ ಏನೀಗ ನಮ್ಮ ಇನ್ನೊಂದು ಬ್ರಾಂಚಸ್ ಮಾಲ್ದೀವ್ಸ್ ಅಲ್ಲಿ ಇದೆ, ಅಲ್ಲೂ ಕೂಡ ಗೊತ್ತು ಜನರಿಗೆ. ಸೊ ನಾವು ಎಲ್ಲಿ ಎಕ್ಸ್ಪಾನ್ಷನ್ ಇದೆಯೋ ಅಲ್ಲಿ ನಮ್ಗೆ ಅನ್ನಿಸ್ತು ಇದು ನಮ್ಮ ಏನು ನಮ್ಮ ಫೀಡ್ಬ್ಯಾಕ್ ಏನು ಸಿಕ್ಕಿದೆ ಲಾಸ್ಟ್ 5 ಇಯರ್ಸ್ ಅಲ್ಲಿ, ಸೊ ನಮ್ಗೆ ಹಾಗ
ಅಂದರೆ ಅವರಿಗೆ ವರ್ಕಪ್ ಮಾಡಲಿಕ್ಕೆ ಅಲ್ಲೇ ಉಳ್ಕೊಂಡು, ಮೆಟ್ರೋ ಸಿಟೀಸ್ಗೆ ಹೋಗಿ ಅಲ್ಲಿ 6 ತಿಂಗಳಿಂದ ವರ್ಷಾನುಗಟ್ಟಲೆ ಉಳ್ಕೊಂಡು, ಅಲ್ಲಿ ಓಡಾಡಿಕೊಂಡು, ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು, ಆದ ಟ್ರಾನ್ಸ್ಪ್ಲಾಂಟ್ ಆದ ಮೇಲೆ ಒಂದು 6 ಮಂತ್ಸ್ ಮತ್ತೆ ಅಲ್ಲೇ ಫಾಲೋಅಪ್, ಅಲ್ಲೇ ದಿನ ತೋರಿಸ್ಕೊಂಡು ಇದ್ಕೊಂಡು ನಿಯರ್ಲಿ ಒನ್ ಇಯರ್ ಅಂತೂ ಆಗುತ್ತೆ. So that can be cut down. ಅದು ಕಡಿಮೆ ಮಾಡ್ಬೋದು. ಇಲ್ಲೇ ಲೋಕಲಲ್ಲೇ ಆ ಫೆಸಿಲಿಟಿ ಅವೈಲೇಬಲ್ ಇರೋದ್ರಿಂದ ಅವ್ರ ಮನೆಗೆಯಿಂದ ಓಡಾಡ್ಕೊಂಡು ಅದನ್ನೆಲ್ಲ ಪೂರೈಸ್ಕೋಬಹುದು.
ಅಲ್ಲಿ ಏನು ಆರ್ಗನ್ ಟ್ರಾನ್ಸ್ಪ್ಲಾಂಟ್ ರೂಲ್ಸ್ ಇದೆಯಾ?
ಅದು ವೆರಿ ಇಂಪಾರ್ಟೆಂಟ್. ಸರ್ಜನ್ ಆಗಿ ಕಳೆದ 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎನ್.ಯು.ಆಸ್ಪತ್ರೆ.
ಎನ್.ಯು ಆಸ್ಪತ್ರೆಯಿಂದ ಶ್ರೀಜಿತ್.